ಮಾಮೂಲಿ ಬದನಿ ಟೋಟಲ್ ಎಂಡ್ ಆಗೋ ತನಕ ಸರ್ ಒಂದು 5ರಿಂದ 10 ಕೆಜಿ ಬರುತ್ತೆ ಸರ್.
ಹಾಂ ಸರ್. ಒಂದು ಗಿಡಕ್ಕೆ ರೀ?
ಲಾಸ್ಟ್ ಅಂತಂದ್ರೆ 10 ಕೆಜಿ ಸರ್.
ಹಾಂ.
ಇದ್ರದ್ದು ವಿಶೇಷ 15ರಿಂದ 20 ಕೆಜಿ ಬರುತ್ತೆ ಸರ್ ಒಂದು ಗಿಡಕ್ಕೆ ಸರ್.
ಒಂದು ಗಿಡಕ್ಕೆ.
ಇದು ಮುಳ್ಳು ಇಲ್ದ ಬದ್ನಿ ಗಿಡ ಸರ್.
ಹಾಂ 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 ಹಾಂ.
ಇದರ ಕಾಯಿಗಳ ಸಂಖ್ಯೆ ಆಮೇಲೆ ಮಿಡಿಗಳ ಸಂಖ್ಯೆ ನೋಡ್ರಿ ಸರ್.
ಹೌದು ಸರ್.
ಇದರ ಪಕ್ಕದಲ್ಲಿ ಮುಳ್ಳು ಇದ್ದ ಗಿಡ ಹಚ್ಚಿನಿ ಸರ್ ನಾನು, ನೋಡ್ಬೇಕಂತ ಹೇಳ್ರಿ.
ಹಾಂ ಹಾಂ ಹಾಂ. ಹಾಂ ಸರ್.
ಆ ಯಾವ್ದು ಇದು ಮಾಲ್ ಜಾಸ್ತಿ ಹೊಂಟಂದ್ರೆ ಅದ ಮಾಲ್ ಜಾಸ್ತಿ ಹೊಂಟೈತಿ ನೋಡೋ ಸಂಬಂಧಾಗಿ ಅದನ್ನ ಇಲ್ಲಿ ಮಾಡೀನಿ ಸರ್.
ಹಾಂ ಹಾಂ. ಇಲ್ಲೇ ಪಕ್ಕದಲ್ಲೇ ಐತೇನು ಸರ್?
ಪಕ್ಕದಲ್ಲಿ ಇಲ್ಲೇ ಇದೆ ಸರ್.
ಹೌದು.
ಇದನ್ನ ಹಿಂಗ್ ಹೆಂಗ್ ಬೇಕಾದಂಗ ಮಾಡಿ ನಾವು ತೆಗಿಬೋದು ಸರ್.
ಹೌದು ಸರ್.
ಬಟ್ ಇದನ್ನ ನೋಡ್ರಿ ಮಾಡ್ಲಿಕ್ಕೆ ಆಗಲ್ರಿ, ಯಾಕಂದ್ರೆ ಮುಳ್ಳು ಇರ್ತಾವ್ರಿ ನೋಡ್ರಿ,
ಮುಳ್ಳು ಇರ್ತಾವೆ ರೀ. ಹೌದು ಸರ್. ಇದು ತುಂಬ ಕಮ್ಮಿ ಇದೆ ಸರ್.
ಕಮ್ಮಿ ಇದೆ ರೀ
ಹಾಂ.
ನೋಡ್ರಿ.
ಹೌದು ಇಲ್ಲೇ.
ಬೇರೆ ಬದನಿ ಗಿಡ ನೋಡ್ರ ಈ ಬದನಿ ಗಿಡ ಸೂಕ್ತ ಸರ್. ಯಾಕಂತಂದ್ರ ಮುಳ್ಳು ಅದು ಇಲ್ರಿ, ರೋಗ ಬಾಧೆನೂ ಕಡಿಮೆ ರೀ.
ಹ್ಞೂ. ಹ್ಞೂ.
ಆಮೇಲೆ ಮೇನ್ ಅಂತಂದ್ರೆ ವಿಲ್ಟ್ ರೀ, ವಿಲ್ಟು ಇದಕ್ಕೆ ವಿಶೇಷ ಬರೋದು ಕಡಿಮೆ ರೀ, ಬರಲ್ರಿ.
ಹ್ಞೂ ಹ್ಞೂ. ವಿಲ್ಟ್ ಬರಲ್ಲ ರೀ. ಹ್ಞೂ ಹ್ಞೂ ಹ್ಞೂ.
ನೋಡಿ ಅದು ನಮ್ಮ ಎಜುಕೇಶನ್ ಸಿಸ್ಟಮ್ ಅಲ್ಲಿ ನೋಡಿ ಕಲಿ, ಮಾಡಿ ಮಾಡಿ ಕಲಿ, ಕೇಳಿ ಕಲಿ ಅಂತ ಇರ್ತದೆ ಸರ್, ಐತ್ರಿ ಅದ.
ಹ್ಞೂ ಸರ್.
ಅದನ್ನ ಆ ಟೈಪ್ ನಾ ಮೆಥಡ್ ಉಪಯೋಗಿಸಿ ಈ ಬದನೆ ಗಿಡಕ್ಕೆ ಯೂಸ್ ಮಾಡೇನಿ ಸರ್.
ಹ್ಞೂ ಹ್ಞೂ ಹ್ಞೂ.
ಹಿಂಗ್ ಮಾಡೋದ್ರಿಂದ ಏನಾಗ್ತೈತಿ ಸರ್, ಬಿರುಗಾಳಿ ಬಿಟ್ರು ಗಿಡ ಬೀಳಲ್ಲ ಸರ್.
ಬೀಳಲ್ಲ, ಸೇಫ್ಟಿ ಇರ್ತದೆ.
ಬಟ್ ಮಳಿ. ನಮಸ್ಕಾರ, ನನ್ನ ಹೆಸರು ಸತೀಶ್ ನಾಗಪ್ಪ ಸಿದ್ದಗೌಡರ್. ನಮ್ಮೂರು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಶಿರೂರು ವಿಲೇಜ್.
ಹಾಂ ಸರ್. ಸರ್, ಇಲ್ಲಿ ಎಷ್ಟು ಎಕರೆ ಪ್ಲಾಟ್ ಇದೆ ಸರ್? ಇದರಲ್ಲಿ ಯಾವ ವೆರೈಟಿ ಬದನೆ ಬೆಳೆದಿರಿ, ಅದ್ರ ಬಗ್ಗೆ ಮಾಹಿತಿ ಹೇಳಿ.
ಸರ್. ಟೋಟಲ್ ಆಗಿ 1 ಎಕರೆ 5 ಗುಂಟೆಯಲ್ಲಿ ಹೈವೇಜ್ ಧ್ರುವ ಅಂತೇಳಿ ಬದನೆ ಗಿಡ ನಾಟಿ ಮಾಡಿದ್ದೀನಿ ಸರ್.
ಇನ್ನೊಂದು ಸತಿ ಹೇಳ್ರಿ ಸರ್ ಇದ್ರ ವೆರೈಟಿ.
ಹೈವೇಜ್ ಧ್ರುವ ಅಂತೇಳಿ ಬದನೆ ಗಿಡ ಮಾಡಿದ್ದೀನಿ ಸರ್.
ಈ ಬೀಜದ ವೆರೈಟಿ ಹೆಸರು ಹೈವೇಜ್ ಧ್ರುವ ಅಂತಾರೆ.
ಧ್ರುವ ಅಂತ ಸರ್, ಹೈವೇಜ್ ಕಂಪನಿ, ಅದ್ರ ಹೆಸರು ಧ್ರುವ ಅಂತ ಸರ್.
ಹಾಂ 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 ಹಾಂ. ಇದ್ರದ್ದು ಏನು ವಿಶೇಷ ಸರ್? ಸಾಮಾನ್ಯವಾಗಿ ಮುಳ್ಳು ಬದನೆ ಜಾಸ್ತಿ ಬೆಳಿತಾರೆ ಎಣ್ಗಾಯಿ ಅಂತೇಳಿ.
ಹೌದೌದು ಸರ್.
ಮತ್ತೆ ಈ ಪಂಚಗಂಗಾ ಯಾವ್ಯಾವ ಹೆಸರು ಮಾಡಿದಾವೆ.
ಹಾಂ ಸರ್.
ಇದ್ರದ್ದೇನು ವಿಶೇಷ ಆದ್ರೆ ಇದನ್ನೇ ಯಾಕೆ ನೀವು ಆಯ್ಕೆ ಮಾಡ್ಕೊಂಡ್ರಿ ಸರ್?
ಸರ್ ಇದ್ರ ವಿಶೇಷ ಅಂತಂದ್ರೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದ್ರೆ ಮುಳ್ಳಿಲ್ಲ ಸರ್, ಮುಳ್ಳಿಲ್ರಿ, ಮುಳ್ಳಿಲ್ಲ.
ಮುಳ್ಳಿಲ್ರಿ? ಹಾಂ ಹಾಂ ಹಾಂ.
ಆಮೇಲೆ ಇನ್ನೊಂದು ಏನಂತಂದ್ರ ಜಾಸ್ತಿ ಇಲ್ರಿ, ಇಲ್ಡ್ ಬರ್ತದ್ರಿ, ಮುಳ್ಳ ಬರಲ್ರಿ, ಒಟ್ಟ ಮುಳ್ಳ ಇಲ್ಲ ಸರ್.
ಗಿಡಕ್ಕೆ ಮುಳ್ಳೇ ಬರಲ್ರಿ ಒಟ್ಟ? ಓಹೋ ಹೋ ಹೋ.
ಆಮೇಲೆ ಕಾಯಿಗೆ ಅಲ್ಪ ಸ್ವಲ್ಪ ಒಂದ್ 2ರಿಂದ 3 ಮುಳ್ಳು ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಇದಕ್ಕ ಮೀನಕ್ಕ ಅಂತಂದ್ರ ಈಲ್ಡ್ ಜಾಸ್ತಿ ಬರ್ತದೆ ಸರ್. ಇದು
ಈಲ್ಡ್ ಹೆಚ್ಚಿಗೆ ಬರ್ತದೆ. ಮಾಮೂಲಿ ಬದನೆ ಎಷ್ಟು ಬರ್ತದೆ ರೀ, ಇದು ಎಷ್ಟು ಬರ್ತದೆ?
ಮಾಮೂಲಿ ಬದನಿ ಟೋಟಲ್ ಎಂಡ್ ಆಗೋ ತನಕ ಸರ್ ಒಂದು 5ರಿಂದ 10 ಕೆಜಿ ಬರ್ತದೆ ಸರ್.
ಹಾಂ ಸರ್. ಒಂದು ಗಿಡಕ್ಕೆ ರೀ?
ಲಾಸ್ಟ್ ಅಂತಂದ್ರೆ 10 ಕೆಜಿ ಸರ್.
ಹಾಂ.
ಇದ್ರದ್ದು ವಿಶೇಷ 15ರಿಂದ 20 ಕೆಜಿ ಬರ್ತದೆ ಸರ್ ಒಂದು ಗಿಡಕ್ಕೆ ರೀ.
ಒಂದು ಗಿಡಕ್ಕೆ ರೀ. ಓಹೋ ಹೋ ಹೋ.
ಹಿಂಗೆ ಬರೋದ್ರಿಂದ ಇದನ್ನ ಆಯ್ಕೆ ಮಾಡ್ಕೊಂಡು ಸರ್ ಆಗ್ತದೆ ಸರ್.
ಇಳುವರಿಯಲ್ಲಿ ಅಭಿವೃದ್ಧಿ ಆಗ್ತದೆ. ಹಾಂ ಸರ್, ಈ ಬದನೆ ಯಾವ ಥರ ನಾಟಿ ಮಾಡಿದ್ರಿ, ಫಸ್ಟಿಂದ ಕೊನೆವರೆಗೂ ಏನೇನು ಗಮನ ತಗೋಬೇಕು, ಒಂದೊಂದಾಗಿ ಹೇಳ್ತಾ ಹೋಗಿ sir.
Sir first of all ಇದನ್ನ ನಾಟಿ ಮಾಡ್ಬೇಕಂತಂದ್ರ ಸೀಡ್ಸ್ ಆಯ್ಕೆ ಮಾಡ್ಬೇಕು ಸರ್ ನಾವು. ಯಾವ ಬೀಜ ಉತ್ತಮ, ಯಾವ್ದು ಉತ್ತಮ ಅಲ್ಲ ಅನ್ನೋದು ಅದನ್ನ ಪೈಲ ಮಣ್ಗಂಡು ಉತ್ತಮವಾದಂಥ ಅಗಿಯನ್ನು ತಂದ್ರಿ ನಾವು ಭೂಮಿ ಉಳುಮೆ ಮಾಡಿ ಈ ಥರ ಮಲ್ಚಿಂಗ್ ಶೀಟ್ ಮಾಡಿ ಅದರಲ್ಲಿ ಹೋಲ್ ಮುಖಾಂತರ ಹೋಲ್ ತೆಗೆದು ಬದನಿಗೆ ಅಗಿಯನ್ನು ಹಚ್ಬೇಕಾಗತ್ತೆ ಸರ್.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ ಸರ್, ಇದು ಫಸ್ಟ್ ಬೆಳೆ ರೀ, ಎರಡನೇ ಬೆಳೆ ರೀ?
ಇದು ಎರಡನೇ ಬೆಳೆ ಸರ್. ಇದು ಎರಡನೇ ಬೆಳೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಇದಕ್ಕೆ ಬೆಳೆಗೆ ಹಗಲು ಬೆಳೀತು ಸರ್ ಇದಕ್ಕೂ.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ಕ್ಲೀನ್ ಮಾಡಿ ಈ ಬದನೆ ಗಿಡ ಹಚ್ಚಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪಕ್ಕದ ಪ್ಲಾಟು ಅದನ್ನ ಹಗಲ ಪ್ಲಾಟ್ ಹಂಗೆ ಕಾಯ್ದು ಅದ್ರ ಅವಶೇಷಗಳು ಹಂಗದಾವ ಸರ್.
ಹಾಂ ರೀ. ಹಾಂ.
ಬಟ್ ಅದ್ರ ಬುಡದಲ್ಲಿ ಬಿನ್ಸ್ ಹಾಕಿನಿ ಸರ್.
ಓಹೋ ಹೋ.
ಹಿಂಗಾಗಿ ಅದು ಎರಡನೇ ಬೆಳೆ, ಇದು ಎರಡನೇ ಬೆಳೆ ಸರ್.
ಹ್ಞೂ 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 ಸರ್, ಈ ನಾಟಿ ಮಾಡಿದ ಮೇಲೆ ಏನೇನು ಗಮನ ಕೊಡ್ಬೇಕಾಗುತ್ತೆ ಸರ್?
ಸ್ಟಾರ್ಟಿಂಗು ನಾಟಿ ಮಾಡಿದ ಮರು ದಿವ್ಸ ಅಂದ್ರೆ ಸರ್ ನೆಲದಲ್ಲಿರುವಂಥ ಕ್ರಿಮಿ ಕೀಟಗಳು ಬಂದ ಸಸಿಯನ್ನ ಕಟ್ ಮಾಡ್ತಾವೆ ಸರ್.
ಹಾಂ ಹಾಂ. ಓಹೋ ಹೋ.
ಆಮೇಲೆ ಈಗಿನ ಸ್ನೇಕ್ ಕಿಲ್ ಅಂತೇಳಿ ಹುಳುಗಳದಾವಲ್ಲ ಸರ್, ಅವು ಭಾಳ ಇವಾಗ ಪೀಡೆ ಕಾರಕವಾಗಿ ಅವು ಬಸವನ ಹುಳ ಸರ್, ಅವು ಇದಕ್ಕೆ ಭಾಳ ಹಾನಿ ಮಾಡ್ತಾವೆ ಸರ್ ಚಿಕ್ಕ ಗಿಡ ಇದ್ದಾಗ ಸರ್.
ಹಾಂ, ಸ್ನೇಲ್. ಬಸವನ ಹುಳ ರೀ. ಹಾಂ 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 ಹಾಂ.
ಅದಕ್ಕೆ ನಾವು ಅದನ್ನ ಹತೋಟಿಗೆ ತಗೋಬೇಕಂತಂದ್ರ ಸ್ನೇಕ್ ಕಿಲ್ ಅಂತೇಳಿ ಈ ಚಾಕು ಸಿಗ್ತದೆ ಸರ್, ಅದನ್ನ ಇಡ್ಬೋದು ರೀ.
ಹೌದು ರೀ. ಹ್ಞೂ ಹ್ಞೂ
ಅದಕ್ಕಿಂತ ಬೆಟರ್ ಅಂತಂದ್ರ ತಂಬಾಕು ಡಸ್ಟ್ ಇರ್ತದೆ ಸರ್.
ಹ್ಞೂ ತಂಬಾಕು ಬೂದಿ.
ತಂಬಾಕು ಡಸ್ಟ್ ರೀ.
ಹ್ಞೂ.
ತಂಬಾಕು ಡಸ್ಟ್ ತಂದು ಅಗಿ ಬಡ್ಡೆ ಹಾಕಿದ್ರೆ ಸರ್ ಸ್ನೇಕ್ ಕಿಲ್ ಬಂದು ಅದನ್ನ ಟಚ್ ಮಾಡಿತಂದ್ರೆ ಕ್ಲಾಸ್ ಆಗುತ್ತೆ ಸರ್.
ಓಹೋ ಹೋ ಹೋ.
ಅದನ್ನ ತಂಬಾಕು ದೂಸದಂತ್ರ ನಾವು ನಿಯಂತ್ರಣ ಭಾಳ ಮಾಡ್ಬೋದು ಸರ್.
ಹ್ಞೂ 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 ಅದು ಬರೀ ಅಗಿ ಬಡ್ಡ್ಯಾಗ ಹಾಕಿದ್ರೆ ಸಾಕು ರೀ.
ಸಾಕು ಸಾಕು ರೀ.
ಓಹೋ.
ಆಮೇಲೆ ಈ ತರ ಗಿಡ ಬಂದಾಗ ಸ್ವಲ್ಪ ಮಳಿ ಆತಂದ್, ನೈಟ್ ಮಳಿ ಆತಂತಂದ್ರ ಬೆಳಗಿನ ಮುಖ ಮುಂಜಾನೆ ಸರ ಸ್ನೇಕ್ ಕಿಲ್ಗಳು ಭಾಳ ಬರ್ತಾವ ಸರ್ ಬೆಡ್ ಮೇಲೆ ರೀ.
ಹಾಂ ರೀ.
ಅವನ್ನ ಪಟ್ನ ನಾವು ಮನಗಂಡ ಏನ್ ಮಾಡ್ಬೇಕ್ರಿ, ಟೊಬ್ಯಾಕೊ ದೂಸ್ತಂದ್ರಿ ಈ ತರ ಹರಡ್ಬೇಕ್ರಿ ನಾವು.
ಹ್ಞೂ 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 ಹ್ಞೂ
ಹರಡಿದ್ವು ಅಂತಂದ್ರ ಅಲ್ಲೇ ಸರ್ ಡೆಡ್ ಆಗ್ತಾವ ಸರ್.
ಹ್ಞೂ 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 ಅಯ್ಯೋ, ಕಡಿಮೆ ಖರ್ಚಿನಾಗೆ ಮೇಂಟೈನ್ ಮಾಡ್ಬೋದು ರೀ.
ಮೇಂಟೈನ್ ಸರ್.
ಹ್ಞೂ
ಇನ್ನೊಂದು ಆ ಥರದ ಸ್ನೇಕ್ ಕಿಲ್ದ ವಿಶೇಷ ಅಂತಂದ್ರ ಹಗಲಿ ಹೊತ್ತು ಒಟ್ಟ ಕಣ್ಣಿಗೆ ಕಾಣಿಸಲ್ಲ ಸರ್ ಅದು.
ಹ್ಞೂ ರಾತ್ರಿನೇ ಓಡಾಡ್ತಾವೆ ರೀ.
ಸಂಜೆ 7 ಗಂಟೆ ಆತಂದ್ರ ರಾತ್ರಿ ಮುಂಜಾನೆ 6 ಗಂಟೆ ತನಕ ಗಿಡದೊಳಗೆ ಇರ್ತಾವ ಸರ್.
ಹ್ಞೂ ಹ್ಞೂ ಹ್ಞೂ
ಅವಾಗ ಮೇನ್ ಅಂತಾರ ಅವಾಗ ಮನಗಂಡ್ಬೇಕು ಸರ್ ನಾವು.
ಹ್ಞೂ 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 ನೋಡಿ ಫ್ರೆಂಡ್ಸ್, ಬಸವನ ಹುಳು ನಿಯಂತ್ರಣಕ್ಕೆ ಒಂದು ಉತ್ತಮ ಉಪಾಯನ ಹೇಳಿದ್ದಾರೆ.
ರಾಮಬಾಣ ರೀ.
ತಂಬಾಕು ಪುಡಿಯನ್ನ ತಂದು ಗಿಡದ ಹತ್ರ ಹಾಕಿದ್ರೆ ಸಾಕು, ಆ ಬಸವನ ಹುಳುಗಳು ಬಂದು ಸಾಯ್ತಾವಂತೆ. ಸುಮಾರು ಜನ ಬಸವನ ಹುಳು ಕಾಟಕ್ಕೆ ಏನೇನೋ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ಸರಳವಾದ ಪ್ರಯೋಗನ ಸರ್ ಅವ್ರು ಹೇಳಿದ್ದಾರೆ. ಸರ್, ಇದು ಎಷ್ಟು ದಿನದ ಬೆಳೆ ಆತ್ ಸರ್ ಈಗ?
ಈಗ ಸರ್ ಇದು ಒಂದು ತಿಂಗಳಾಯ್ತು ಸರ್, 40 ದಿವಸ ಆಯ್ತು ಸರ್.
ಹಾಂ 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 ಹಾಂ
ಇವಾಗ 40 ದಿವಸ ಆಯ್ತು. ಸ್ವಲ್ಪ ಮಳೆ ಇದಕ್ಕೆ ಹೆಚ್ಚಿಗೆನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು ಸರ್.
ಹ್ಞೂ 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 ಸರ್, ಸಾಮಾನ್ಯವಾಗಿ ಬದನೆ ಬೆಳಿಬೇಕಾದ್ರೆ ಓಪನ್ ಪ್ಲೇಸಲ್ಲೇ ಬೆಳೀತಾ ಇರ್ತಾರೆ.
ಈ ತರ ವಾತಾವರಣ ಇದಕ್ಕೆ ಸೂಕ್ತ ಸರ್. ಹೌದು ಸರ್.
ನೀವು ಇದಕ್ಕೆ ಎಲ್ಲ ಸ್ಟ್ರಕ್ಚರ್ ಮಾಡ್ಕೊಂಡಿದ್ದೀರಿ, ಇದ್ರದ್ದೇನು ವಿಶೇಷ ಸರ್?
ಸರ್ ವಿಷಯ ನಾವು ಪ್ರಾರಂಭದಲ್ಲಿ ಓಪನ್ ಆಗಿ ಮಾಡ್ತಿದ್ವಿ ಸರ್.
ಹ್ಞೂ
ಇತ್ತಿತ್ತಲಾಗಿ ಕೃಷಿಯಲ್ಲಿ ನಾವು ವಿವಿಧ ಬದಲಾವಣೆಗಳನ್ನ ಏನ್ ನೋಡಿದ್ವಲ್ಲ ಸರ್, ಅದನ್ನು ನಮ್ಮಲ್ಲಿ ತಂದು ಅಳವಡಿಸಿಕೊಂಡಿವಿ ಸರ್.
ಹ್ಞೂ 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 ಹ್ಞೂ
ಈ ಅದನ್ನ ನೋಡಿ ಅದನ್ನ ನಮ್ಮ ಎಜುಕೇಶನ್ ಸಿಸ್ಟಮ್ ಅಲ್ಲಿ ನೋಡಿ ಕಲಿ, ಮಾಡಿ ಮಾಡಿ ಕಲಿ, ಕೇಳಿ ಕಲಿ ಅಂತ ಇರ್ತದೆ ಸರ್, ಐತ್ರಿ ಅದ.
ಹ್ಞೂ ಸರ್.
ಅದನ್ನ ಆ ಟೈಪ್ ನಾ ಮೆಥಡ್ ಉಪಯೋಗಿಸಿ ಈ ಬದನೆ ಗಿಡಕ್ಕೆ ಯೂಸ್ ಮಾಡೇನಿ ಸರ್.
ಹ್ಞೂ
ಹಿಂಗ್ ಮಾಡೋದ್ರಿಂದ ಏನಾಗ್ತೈತಿ ಸರ್, ಬಿರುಗಾಳಿ ಬಿಟ್ರು ಗಿಡ ಬೀಳಲ್ಲ ಸರ್.
ಬೀಳಲ್ಲ, ಸೇಫ್ಟಿ ಇರ್ತದೆ.
ಬಟ್ ಮಳಿಯಾಗಿ ಬಿರುಗಾಳಿ ಬೀಸ್ತಂತಂದ್ರ ಗಿಡನ ಬಾಳ ಆಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ಗಿಡ ನಿಲ್ಲಕ್ಕೆ ಅದಕ್ಕೆ ಶಕ್ತಿ ಇರಲ್ಲ ಸರ್ ಅವಾಗ. ಈ ತರ ನಾವು ಆಸರೆ ಕೊಡೋದ್ರಿಂದ ಹೆಲ್ದಿಯಾಗಿ ನಿಲ್ತೇವೆ ಸರ್.
ಹೌದು ಹೌದು. ಓಕೆ ಸರ್, ಈ ಪ್ಲಾಟ್ ಅಲ್ಲಿ ಎಷ್ಟು ದಿನದ ಬೆಳೆ ಆದ್ರಿ, ಯಾವ ಹಂತದಲ್ಲಿ ಅದ, ಇಂಥ ಸಮಯದಲ್ಲಿ ಏನೇನು ನಿಗಾ ವಹಿಸ್ಬೇಕು ಸರ್?
ಸರ್ ಇದು 50ರಿಂದ 60 ದಿವಸನ ಗಿಡ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಈಗ ಕಾಯಿ ಆಗುವ ಹಂತಕ್ಕೆ ಬಂದಿದೆ ಸರ್. ಈಗ
ಹ್ಮ್ ಹ್ಮ್ ಹ್ಮ್
ಕಾಯಿ ಆಗುವ ಹಂತಕ್ಕೆ ಬಂದದ್ದು. ಈಗ ಮಿಡಿಗಳಾಗ್ತಾ ಇದೆ ರೀ.
ಮಿಡಿಗಳು ಆಗ್ತಾ ಇದಾವ್ರಿ. ಹ್ಮ್ ಹ್ಮ್
ಈಗ ಮೇನ್ ಕಾಡೋದು ಕಾಂಡು ಕೊರಕ ಸರ್.
ಕಾಂಡ ಕೊರಕ.
ಹಾ, ಕಾಂಡು ಕೊರಕ ಬರಬಾರ್ದು ಅಂತ ಹೇಳಿ ಸರ್ ಅಡ್ವಾನ್ಸ್ ಆಗಿ ಈಗ ನಾವು ಸ್ಪ್ರೇ ಮಾಡ್ಬೇಕು ಇವಾಗ ಸರ್.
ಹಾಂ ರೀ. ಹ್ಮ್ ಹ್ಮ್ ಹ್ಮ್
ಆ ಕಾಂಡು ಕೊರಕ ಸ್ಪ್ರೇ ಔಷಧ ಸ್ಪ್ರೇ ಮಾಡ್ರಿ ಅಂತಂದ್ರ ಚೆನ್ನಾಗಿ ಬರ್ತದೆ ಸರ್ ಇದು
ಹ್ಮ್ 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 ಈ ಹಂತದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಕಾಂಡ ಕೊರಕನೇ ಕಾಡ್ತದ್ರಿ.
ಕಾಂಡು ಕೊರಕ. ಹ್ಞೂ ಹ್ಞೂ ರೀ.
ಹ್ಮ್ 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 ಅದೊಂದು ಕಂಟ್ರೋಲ್ ಅಲ್ಲಿ ಇಟ್ಕೊಂಡ್ರೆ ಮತ್ತೇನ್ ಸಮಸ್ಯೆ ಇಲ್ಲ ಸರ್.
ಏನು ಇದು ಯಾವ್ದು ರೋಗ ಇಲ್ಲ ಸರ್ ಇದಕ್ಕೆ.
ವಿಶೇಷವಾಗಿ ಪೋಷಕಾಂಶಗಳು ಯಾವ ರೀತಿ ಒದಗಿಸ್ತೀರಿ ಸರ್?
ಸರ್ ನಾನಾ ಥರದ ಪೋಷಕಾಂಶಗಳು ಇದಾವೆ ಸರ್.
ಹ್ಮ್.
ಪ್ರಾರಂಭದಲ್ಲಿ 19 ಆಲ್ ಸರ್.
ಹಾಂ ರೀ.
ಆಮೇಲೆ ಅದ್ರ ಜೊತೆ ಕೆಲವು ದಿನಗಳು ಹೋದ್ಮೇಲೆ 12-61-0 ಸರ್.
ಹಾಂ ರೀ.
ಆಮೇಲೆ 52-34.
ಹ್ಮ್.
ಯಾವ ಹಂತಕ್ಕೆ ಯಾವ್ದು ಗೊಬ್ಬರ ಬೇಕಲ್ಲ ಸರ್, ಆ ಗೊಬ್ಬರ ಆ ಟೈಪ್ ಕೊಡ್ಬೋದು ಬರ್ತದೆ ಸರ್.
ಹಾಂ ರೀ.
ಒಂದು ಶೆಡ್ಯೂಲ್ ಮಾಡೀನಿ ಸರ್, ಶೆಡ್ಯೂಲ್ ಪ್ರಕಾರ ಕೊಡ್ಬೋದು ಬರ್ತೀನಿ
ಹ್ಮ್ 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 ಸರ್. ಹ್ಮ್ ಹ್ಮ್ ಈ ಟೋಟಲ್ ಆಗಿ ಹಾರ್ವೆಸ್ಟಿಂಗ್ ವರೆಗೂ ಎಷ್ಟು ಹಂತದ ಗೊಬ್ಬರ?
ಸರ್. 4 ಗೊಬ್ಬರ ಸರ್, 4 ಸ್ಪ್ರೇ ಸರ್.
ಹಾಂ ರೀ. ಹೌದು ಸರ್, ಈ ಪ್ಲಾಟ್ ಎಷ್ಟು ದಿನದ ಬೆಳೆ ಆದ್ರಿ? ಈ ಹಂತದಲ್ಲಿ ಏನೇನು ಗಮನ ಕೊಡ್ಬೇಕು ಸರ್?
ಸರ್ ಇದು 75ರಿಂದ 80 ದಿವಸನ ಪ್ಲಾಟ್ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಇವಾಗ 4ರಿಂದ 5 ಬಾರಿ ನಾವು ಕಟಾವು ಮಾಡೀವಿ ಸರ್.
ಕಟಾವು ಮಾಡಿರಿ?
ಹಾ, ಪ್ರತಿ ಕಟಾವು 5 ಕ್ವಿಂಟಲ್ ಅಂದ್ರ ಜಾಸ್ತಿನೇ ಸಿಕ್ಕೈತೆ ಸರ್ ನಮಗೆ.
ಓಹೋ ಹೋ. ಎಕರೆಕ್ ರೀ?
ಈ 10 ಗುಂಟೆ ಸರ್ ಇದು.
10 ಗುಂಟೆಗೆ.
10 ಗುಂಟೆಗೆ 5ರಿಂದ 6, 7, 8 ಕ್ವಿಂಟಲ್ ತನಕ ಸಿಕ್ಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನು ನೆಕ್ಸ್ಟು ಕಟಾವು 1 ಟನ್ ಹಿಡ್ದೇನೆ ಸರ್,
ಹ್ಮ್ ಹ್ಮ್ ಹ್ಮ್
ಬರ್ತದೆ ಸರ್. ಆಮೇಲೆ ಈ ಹಂತದಲ್ಲಿ ಕಾಡೋದು ಅಂತಂದ್ರೆ ಕಾಯಿ ಕೊರಕ ಸರ್.
ಕಾಯಿ ಕೊರಕ ಸಮಸ್ಯೆ.
ಹ್ಞೂ ರೀ. ಈಗ ಕಾಂಡ ಕೊರಕ ಈ ಹಂತಕ್ಕೆ ಸ್ಟಾಪ್ ಆಗ್ತದ್ರಿ.
ಹಾಂ ರೀ. ಹಾಂ ರೀ.
ಕಾಯಿ ಕೊರಕ ಸರ್, ಕಾಯಿ ಕೊರಕನ ನಾವು ನಿಯಂತ್ರಣ ಇಟ್ಕೊಂಡ್ರೆ ನೋ ಪ್ರಾಬ್ಲಮ್ ಸರ್.
ಹ್ಮ್ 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 ಅದೊಂದು ಬಿಟ್ರೆ ಮತ್ತೆ ಪೋಷಕಾಂಶಗಳು ಕೊಡ್ತೀರೇನು ಸರ್?
ಹಾಂ ಹಾಂ. ಆಮೇಲೆ ಪೋಷಕಾಂಶಗಳು ಕೊರತೆ ಅಂತಂದ್ರೆ ಎಲೆ ಈ ಟೈಪ್ ಆಗುತ್ತೆ ಸರ್, ಅರಿಶಿನ ಕಲರ್ ಆಗ್ತೈತ್ರಿ.
ಅರಿಶಿಣ ಕಲರ್. ಹ್ಮ್ ಹ್ಮ್
ಅದಕ್ಕೆ ನಾವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಟ್ರೆ ಕಂಟ್ರೋಲ್ ಬರುತ್ತೆ ಸರ್.
ಹ್ಮ್ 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 ಮತ್ತೆ ಹೂವು ಜಾಸ್ತಿ ಬರೋಕ್ಕೆ, ಕಾಯಿ ಚೆನ್ನಾಗಿ ಬರೋಕ್ಕೆ ಅದಕ್ಕೆ ಏನಾದ್ರು?
ಅದಕ್ಕೆ 52-34 ಸರ್.
ಹಾಂ ರೀ.
ಆಮೇಲೆ 0-0-50 ಸರ್.
ಹ್ಮ್
ಆಮೇಲೆ ನಾವು ಸ್ಪ್ರೇಯಲ್ಲಿ ಕೊಡ್ಬೋದು ಸರ್, ಸ್ಪ್ರೇನು ಕೊಡ್ಬೋದು, ಆಮೇಲೆ ಡ್ರಿಪ್ಪಲ್ಲಿ ಬಿಡ್ಬೋದು.
ಹ್ಮ್ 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 ಡ್ರಿಪ್ಪಲ್ಲಿ ಬಿಡ್ಬೋದು.
ಹ್ಞೂ ಸರ್.
ಸರ್, ವಿಶೇಷವಾಗಿ ಮಾಮೂಲಿ ಬದನೆಗೂ ಈ ಬದನೆಗೂ ಯಾವ ಥರ ಡಿಫ್ರೆನ್ಸ್ ಇದೆ?
ಹಾಂ ಸರ್.
ಬೆಳೆಯೋದ್ರಲ್ಲಾಗ್ಲಿ, ರೋಗ ಕೀಟ ಬಾಧೆಯಲ್ಲಾಗ್ಲಿ ಮತ್ತು ಇಳುವರಿಲಾಗ್ಲಿ, ಲಾಭದಲ್ಲಾಗ್ಲಿ.
ಟೋಟಲ್ ಬದನೆ ಗಿಡದ ಹೇಳ್ಬೇಕಂದ್ರೆ ಸರ ಎಲ್ಲಾನು ಚೆನ್ನಾಗಿ ಬರ್ತಾವೆ ಸರ್.
ಹ್ಞೂ ರೀ.
ಬಟ್ ಕಾಯಿಗಳ ಸಂಖ್ಯೆ ಆಮೇಲೆ ಮರಿಗಳ ಸಂಖ್ಯೆ ಯಾವ್ದು ಹೆಚ್ಚಿರ್ತೈತ್ರಲ್ಲ ಸರ್, ಅದನ್ನ ಆಯ್ಕೆ ಮಾಡ್ಕೋಬೇಕ್ರಿ.
ಹಾಂ ಸರ್. ಹಾಂ ಹಾಂ ಹಾಂ
ಆಮೇಲೆ ಬೇರೆ ಬದನೆ ಗಿಡ ನೋಡ್ರ ಈ ಬದನೆ ಗಿಡ ಸೂಕ್ತ ಸರ್. ಯಾಕಂತಂದ್ರ ಮುಳ್ಳು ಅದು ಇಲ್ರಿ, ರೋಗ ಬಾಧೆನೂ ಕಡಿಮೆ ರೀ.
ಹ್ಮ್ ಹ್ಮ್
ಆಮೇಲೆ ಮೇನ್ ಅಂತಂದ್ರೆ ವಿಲ್ಟ್ ರೀ. ವಿಲ್ಟು ಇದಕ್ಕೆ ವಿಶೇಷ ಬರೋದು ಕಡಿಮೆ ರೀ, ಬರಲ್ರಿ.
ಹ್ಮ್ ಹ್ಮ್ ವಿಲ್ಟ್ ಬರಲ್ರಿ. ಹ್ಮ್ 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 ಇಳುವರಿಲಿ ಸರ್?
ಇಳುವರಿಲ್ಲೇ ಸರ್ ಅದು 100ಕ್ಕೆ 25% ಬಂದ್ರೆ ಇದಕ್ಕೆ 100ಕ್ಕೆ 75% ಬರ್ತದೆ ಸರ್.
ಹಾಂ,
ಪರ್ಸೆಂಟ್.
75% ಇಳುವರಿ.
ಹಾಂ ರೀ.
ರೇಟಲ್ಲಿ ಸರ್?
ರೇಟಲ್ಲಿ ಎರಡು ಈಕ್ವಲ್ ಸರ್.
ಹ್ಮ್ ಹ್ಮ್
ಮುಳ್ಳು ಬದನೆನೂ ಸೇಮ್ ರೀ, ಇದು ಸೇಮ್ ರೀ, ಎರಡು ಸೇಮ್ ರೀ.
ಹ್ಮ್ ಹ್ಮ್ ಮಾರ್ಕೆಟಲ್ಲಿ ಬೇಡಿಕೆ ಯಾವ ಥರ ಇದೆ ಸರ್ ಈ ಬದ್ನೆಗೆ?
ನನ್ನ ಪ್ರಕಾರ ಇವಾಗ ಇದೇ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಬೋಳ್ ಬದನೆ, ಮುಳ್ಳು ಇಲ್ದ ಬದನೆನ ಮಾರ್ಕೆಟಲ್ಲಿ ಡಿಮಾಂಡ್ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ವಿಶೇಷ ಮುಳ್ಳಿದ್ದ ಬದನೆ ಗಿಡನ ಯಾರು ಬೆಳೆಯಲ್ಲ ಸರ್.
ಹಾಂ ಸರ್.
ಹಂಗಾಗಿ ಅನಿವಾರ್ಯವಾಗಿ ಗ್ರಾಹಕರು ಇದಕ್ಕೆ ಮುಗಿಬೀಳ್ತಾರೆ ಸರ್.
ಸರ್, ಮುಳ್ಳಿದ್ದ ಬದನೆಗೆ ಏನೇನು ಸಮಸ್ಯೆ ಬರ್ತಾವೆ ಸರ್?
ಮುಳ್ಳಿದ ಬದನೆ ಸರ್ ಈಲ್ಡ್ ಕಡಿಮೆ ಸರ್. ಅದು ಮೇನ್ ಹೇಳ್ಬೇಕಂದ್ರೆ ಈಲ್ಡ್ ಕಡಿಮೆ ರೀ.
ಹಾಂ ರೀ.
ನಾವು ಅದರಲ್ಲಿ ನಮ್ದು ಕೆಲಸ ಕಾರ್ಯಗಳು ಮಾಡ್ಬೇಕಾದ್ರೆ ಸ್ವಲ್ಪ ಮುಳ್ಳಿದ ಟಾರ್ಚರ್ ಆಗ್ತೈತೆ ರೀ.
ಹಾಂ ರೀ.
ಹಿಂಗಾಗಿ ಸ್ವಲ್ಪ ಔಷಧಿ ಆಗಲ್ರಿ. ಆಮೇಲೆ ನಾವು ಲಾಗವಾಡ ಅದು ಕೊಡ್ಬೇಕಂತಂದ್ರೆ ತ್ರಾಸ ಆಗ್ತೈತೆ ರೀ.
ತ್ರಾಸ ಆಗ್ತದೆ ಹಾರ್ವೆಸ್ಟಿಂಗ್ ಮಾಡ್ಬೇಕಾದ್ರೂ ಲೇಬರ್.
ಹಾರ್ವೆಸ್ಟಿಂಗ್ ಅಂದ್ರೆ ಮೇನ್ ಹಾರ್ವೆಸ್ಟಿಂಗ್ ಪ್ರಾಬ್ಲಮ್ ರೀ.
ಹಾಂ ಸರ್.
ಆ ಮುಳ್ಳು ಸಲುವಾಗಿ ಲೇಬರ್ ಸಿಗ್ತಾ ಇಲ್ಲ ಸರ್ ಇವಾಗ.
ಹಾಂ ಹಾಂ ಹಾಂ
ಈಗ ವೆರೈಟಿ ಮಾಡೋದ್ರಿಂದ ಸರ್ ಏನು ನೋ ಪ್ರಾಬ್ಲಮ್ ಸರ್.
ಹಾಂ ರೀ.
ಯಾರು ಬೇಕಾದ್ರೆ ನಾವು ಕಟಾವ್ ಮಾಡ್ಬೋದು ಸರ್. ಸಣ್ಣ ಹುಡುಗರಿಂದ ಹಿಡಿದು ಮುದುಕ ಸುತ್ತ ಕಟಾವ್ ಮಾಡ್ಬೋದು.
ಹ್ಞೂ ಆ ಗಿಡ ಹಿಡ್ಕೊಂಡ್ರೂ ಏನು ತೊಂದರೆ ಇಲ್ಲ.
ಏನು ಆಗಲ್ಲ ಸರ್.
ಹಾಂ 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 ಅದೇ ಈ ಬೇರೆ ಬದನೆ ಗಿಡನ ಹಿಡ್ಕೊಳಕ್ ಆಗಲ್ಲ ರೀ.
ಆಗಲ್ಲ ಆಗಲ್ಲ ಸರ್.
ಹಾಂ, ಎಲೆ ಮೇಲೆ ಮುಳ್ಳು ಇರ್ತವೆ.
ಹಾಂ ರೀ, ಅದು ಇದೆ ಸರ್, ಅದು ಇದೆ ರೀ. ಅದನ್ನು ಒಂದು 10 ಗಿಡ ಮಾಡೇನಿ ರೀ, ತೋರಿಸ್ತೇನೆ ಬರ್ರಿ ಸರ್.
ಹಾಂ ಸರ್. ಹೌದು.
ಸರ್ ಇದು ಮುಳ್ಳು ಇಲ್ದ ಬದ್ನಿ ಗಿಡ ಸರ್.
ಹಾಂ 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 ಹಾಂ
ಇದರ ಕಾಯಿಗಳ ಸಂಖ್ಯೆ ಆಮೇಲೆ ಮಿಡಿಗಳ ಸಂಖ್ಯೆ ನೋಡ್ರಿ ಸರ್.
ಹೌದು ಸರ್.
ಇದರ ಪಕ್ಕದಲ್ಲಿ ಮುಳ್ಳು ಇದ್ದ ಗಿಡ ಹಚ್ಚಿನಿ ಸರ್ ನಾನು, ನೋಡ್ಬೇಕಂತ ಹೇಳ್ರಿ.
ಹಾಂ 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 ಸರ್.
ಆ ಯಾವ್ದು ಇದು ಮಾಲ್ ಜಾಸ್ತಿ ಹೊಂಟಂದ್ರೆ ಅದ ಮಾಲ್ ಜಾಸ್ತಿ ಹೊಂಟೈತಿ ನೋಡೋ ಸಂಬಂಧಾಗಿ ಅದನ್ನ ಇಲ್ಲಿ ಮಾಡೇನಿ ಸರ್.
ಹಾಂ ಹಾಂ ಇಲ್ಲೇ ಪಕ್ಕದಲ್ಲೇ ಐತೇನು ಸರ್?
ಪಕ್ಕದಲ್ಲಿ ಇಲ್ಲೇ ಇದೆ ಸರ್.
ಹೌದು.
ಇದನ್ನ ಹಿಂಗ್ ಹೆಂಗ್ ಬೇಕಾದಂಗ ಮಾಡಿ ನಾವು ತೆಗಿಬೋದು ಸರ್.
ಹೌದು ಸರ್.
ಬಟ್ ಇದನ್ನ ನೋಡ್ರಿ ಮಾಡ್ಲಿಕ್ಕೆ ಆಗಲ್ರಿ, ಯಾಕಂದ್ರೆ ಮುಳ್ಳು ಇರ್ತಾವ್ರಿ ನೋಡ್ರಿ,
ಮುಳ್ಳು ಇರ್ತಾವೆ ರೀ. ಹೌದು ಸರ್. ಇದು ತುಂಬ ಕಮ್ಮಿ ಇದೆ ಸರ್.
ಕಮ್ಮಿ ಇದೆ ರೀ
ಹಾಂ
ನೋಡ್ರಿ.
ಹೌದು, ಇಲ್ಲೇ ಡಿಫ್ರೆನ್ಸ್ ಆದ ನೋಡ್ರಿ.
ಡಿಫರೆನ್ಸ್ ಇಷ್ಟೇ ನೋಡ್ರಿ.
ಹಾಂ ಹಾಂ ಇದು
ರೈತರಿಗೆ ಆಗೋದು, ರೈತರು ಮಾತ್ರ ಮೇನ್ ಇದನ್ನ ನೋಡ್ಬೇಕ್ರಿ.
ಹಾಂ, ಇದು ಮುಳ್ಳಿದ್ದದ್ದು, ಇದು ಮುಳ್ಳಿಲ್ಲದ್ದು.
ಅದ ಮೂಳಿ ಇಲ್ಲದ ಸರ್. ಹಾಂ
ಓಕೆ ಸರ್, ಇದರಲ್ಲೇ ಡಿಫ್ರೆನ್ಸ್ ಗೊತ್ತಾಗ್ತದೆ.
ನೋಡಿ ಡಿಫರೆನ್ಸ್ ಸರ್. ಇದು
ಒಂದೇ ಗೊಬ್ಬರ ಒಂದೇ ಔಷಧಿ ಎರಡಕ್ಕೂ.
ಒಂದು ಔಷಧಿ ಒಂದೇ ನೆಲ ಸರ್ ಮೇನ್
ಹ್ಞೂ ಆದ್ರೂ ಡಿಫ್ರೆನ್ಸ್ ಜಾಸ್ತಿ ಆದ್ರಿ,
ಜಾಸ್ತಿ ರೀ. ಆದ್ರೆ ಈ ತರ ಅದನ್ನ ನಾವು ಅಪ್ಪುಗೆ ಅಪ್ಕೊಳಕ್ ಆಗಲ್ಲ ಸರ್.
ಮಾಡೋಕ್ಕಾಗಲ್ಲ. ಇಲ್ಲೇ ಕಾಣ್ತದಲ್ಲ ಸರ್, ಎಲ್ಲಿ ನೋಡಿದ್ರು ಮುಳ್ಳೇ ಮುಳ್ಳು.
<laughs>
ಎಲ್ಲಿ ನೋಡಿದ್ರು ಮುಳ್ಳೇ ಮುಳ್ಳು.
ನೋಡ್ರಿ.
ಕೇವಲ ರುಚಿಗೆ ಮಾತ್ರ ಮುಳ್ಳು ಬದನೆನ ಕೆಲವೊಂದು ಜನ ಇಷ್ಟಪಡ್ತಾರೆ ಸರ್.
ಹಾಂ ಹೌದು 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 ಸರ್.
ಅದನ್ನ ಬಿಟ್ರೆ ಮಾಮೂಲಿ ಇವೇ ಬೋಳ್ ಬದನೆನೇ ಜಾಸ್ತಿ ಸೇಲ್ ಆಗ್ತದೆ.
ಹೌದು ಸರ್.
ವಿಶೇಷವಾಗಿ ಈ ಬದನೆ ಕೃಷಿ ಮಾಡ್ಬೇಕಂದ್ರೆ ಸಾಲು ಯಾವ ತರ ಬಿಟ್ಕೋಬೇಕು, ಗಿಡದಿಂದ ಗಿಡಕ್ಕೆ ಅಂತರ ಯಾವ ತರ ಇಟ್ಕೊಂಡ್ರೆ ಒಳ್ಳೆ ಈಲ್ಡ್ ತೆಗಿಬೋದ್ರಿ?
ಸರ್ ಇದು ಸಾಲಿದ್ರ ಸಾಲಕ್ಕ 4.5 ಫುಟ್ ಇಟ್ಟೀನಿ ಸರ್.
ಹ್ಞೂ ಸರ್.
ಗಿಡದಂದ್ರೆ ಗಿಡಕ್ಕೆ 3 ಫುಟ್ ಇಟ್ಟೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಹಿಂಗ ಅಗಲು ಇಡೋದ್ರಿಂದ ಗಾಳಿ ಆಗಿ ಇಳುವರಿ ಚೆನ್ನಾಗಿ ಬರುತ್ತೆ ಸರ್.
ಹಾಂ ಸರ್. ಗಾಳಿ ಬೆಳಕು ಚಲೋ ಬರ್ತದೆ.
ಹಾಂ, ಬರ್ತದೆ ಸರ್.
ಹ್ಮ್ ಹ್ಮ್. ಅದರಿಂದ ಇಳುವರಿ ಚಲೋ ಬರ್ತದೆ.
ಇಳುವರಿ ಜಾಸ್ತಿ ಬರ್ತದೆ ಸರ್.
ಕೆಲವೊಬ್ರು ಭಾಳ ಕಮ್ಮಿ ಸ್ಪೇಸಿಂಗ್ ಇಟ್ಟಿರ್ತಾರೆ ಸರ್.
ಸರ್, ಅದು ಹಾಂ ಜಾಸ್ತಿ ಜಾಸ್ತಿಯಾಗಿ ಕ್ರಿಮಿ ಕೀಟಗಳು ಭಾಳ ಇರ್ತಾವೆ ಸರ್ ಅಲ್ಲಿ.
ಅಂದ್ರೆ ಅಗಿ ಜಾಸ್ತಿ ಇಟ್ರೆ ಒಂದೊಂದು ಅಗಿಗೂ ಕಾಯಿ ಬರ್ತಾವಲ್ಲ ಅನ್ನೋ ಉದ್ದೇಶ ಅವ್ರು ಇಟ್ಟಿರ್ತಾರೆ ಸರ್.
ಹೌದು ಹೌದು ರೀ.
ಅದಕ್ಕೆ ಇದಕ್ಕೆ ಏನ್ ಡಿಫ್ರೆನ್ಸ್ ಸ್ವಲ್ಪ ವಿವರವಾಗಿ ಹೇಳ್ರಿ ಸರ್.
ಸರ್, ನಾವು ಹತ್ತು ಸಾಲು ಮಾಡಿ ಹಚ್ಚೋದ್ರಿಂದ ಸರ ಇಲ್ಲಿ ಜಾಸ್ತಿ ಬರಲ್ರಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅಗಲವಾಗಿ ಮಾಡೋದ್ರಿಂದ ಇಲ್ಲಿ ಜಾಸ್ತಿ ಬರ್ತದ್ರಿ, ಕಾಯಿ ಶೈನಿಂಗ್ ಬರ್ತದ್ರಿ.
ಹ್ಮ್ ಹ್ಮ್. ಹಾಂ ಸರ್.
ಆಮೇಲೆ ನಾವು ಹಾಕಿದ್ ಯಾವ್ದು ಔಷಧ ಆಗಲ್ರಿ, ಎಲ್ಲ ಗೊಬ್ಬರ ಆಗಲ್ರಿ, ವೇಸ್ಟ್ ಆಗಲ್ಲ ಸರ್.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್.